चल निकल बाहर निकल। ओए।
ಸ್ನೇಹಿತರೆ, ಸಾಮಾನ್ಯವಾಗಿ ರೈಲಿನಲ್ಲಿ ಟಿಕೆಟ್ ಇಲ್ಲದೆ ರೀಲ್ಸ್ ಮಾಡಿಕೊಂಡು ಹೋಗಿರುವ ಸುದ್ದಿಗಳು ಆಗಾಗ ವೈರಲ್ ಆಗುತ್ತಿದೆ. ಇದೀಗ ಮಧ್ಯಪ್ರದೇಶದಲ್ಲಿ ಇಂತಹ ಆಘಾತಕಾರಿ ಘಟನೆಯೊಂದು ಬೆಳಕಿಗೆ ಬಂದಿದೆ. ಇಲ್ಲಿ ನಾವು ಯುವಕನೊಬ್ಬ ರೈಲಿನ ಕೆಳಗೆ ಚಕ್ರಗಳ ನಡುವೆ ಅಡಗಿಕೊಂಡು ಕುಳಿತು ಇಪ್ಪತ್ತೈದು ಕಿಲೋಮೀಟರ್ ದೂರ ಪ್ರಯಾಣಿಸಿದ್ದಾನೆ. ಹೌದು ಸ್ನೇಹಿತರೆ, ವಾಸ್ತವವಾಗಿ ಯುವಕನೊಬ್ಬ ಇಟಾರ್ಸಿ ಮತ್ತು ಜಬಲ್ಪುರ ನಡುವೆ ಓಡುತ್ತಿರುವ ದಾನಪುರ ಎಕ್ಸ್ಪ್ರೆಸ್ ರೈಲಿನ ಚಕ್ರಗಳ ಕೆಳಗೆ ಅಡಗಿಕೊಂಡು ಜಬಲ್ಪುರವನ್ನು ತಲುಪಿದ್ದಾನೆ. ರೈಲಿನ ಎಸ್ ಫೋರ್ ಕೋಚ್ ಅನ್ನು ಪರಿಶೀಲಿಸಿದಾಗ ರೈಲ್ವೆ ನೌಕರರು ಯುವಕನೊಬ್ಬ ಚಕ್ರದ ಅಡಿಯಲ್ಲಿ ಅಡಗಿಕೊಂಡಿರುವುದನ್ನು ನೋಡಿದ್ದಾರೆ. ಈ ವೇಳೆ ಕದ್ದು ಪ್ರಯಾಣಿಸುತ್ತಿದ್ದ ಎಂದು ಮಾಹಿತಿ ಲಭ್ಯವಾಗಿದೆ. ಈ ಬಗ್ಗೆ ರೈಲ್ವೆ ಸಿಬ್ಬಂದಿ ರೈಲ್ವೆ ಪೊಲೀಸ್ ಪಡೆಗೆ ಮಾಹಿತಿ ನೀಡಿದ್ದು, ಬಳಿಕ ಯುವಕನನ್ನು ಆರ್ ಪಿ ಎಫ್ ವಶಕ್ಕೆ ಪಡೆದುಕೊಂಡಿದೆ ಎನ್ನಲಾಗಿದೆ. ಇನ್ನು ಯುವಕನ ಬಳಿ ರೈಲಿನಲ್ಲಿ ಪ್ರಯಾಣಿಸಲು ಹಣವಿಲ್ಲದ್ದರಿಂದ ಇಟಾರ್ಸಿಯಿಂದ ಜಬಲ್ಪುರಕ್ಕೆ ಅಡಗಿಕೊಂಡು ಅದರಲ್ಲೂ ರೈಲಿನ ಅಡಿಯಲ್ಲಿ ಪ್ರಯಾಣಿಸಿದ್ದಾನೆ ಎನ್ನಲಾಗಿದೆ. ರೈಲ್ವೆ ನೌಕರರು ರೈಲನ್ನು ಪರಿಶೀಲಿಸಿದಾಗ ಚಕ್ರದ ಕೆಳಗೆ ವ್ಯಕ್ತಿಯೊಬ್ಬನನ್ನು ನೋಡಿದ್ದಾರೆ. ಇನ್ನು ವರದಿ ಪ್ರಕಾರ ಈ ವ್ಯಕ್ತಿ ಮದ್ಯದ ಅಮಲಿನಲ್ಲಿದ್ದ ಎನ್ನಲಾಗಿದೆ. ಆದರೆ ಹೇಗೆ ರೈಲಿನ ಅಡಿಗೆ ಬಂದ, ಎಲ್ಲಿಂದ ಬಂದ ಎಂಬುದರ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ಸದ್ಯ ಈ ವ್ಯಕ್ತಿಯನ್ನು ಬಂಧಿಸಿದ್ದು ಪ್ರಕರಣವನ್ನು ತನಿಖೆ ನಡೆಸುತ್ತಲೇ ಇದ್ದಾರೆ. ಇನ್ನು ಈ ಘಟನೆಯ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗುತ್ತಿದೆ. ಡಿಸೆಂಬರ್ ಇಪ್ಪತ್ತಾರರಂದು ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಶೇರ್ ಮಾಡಲಾಗಿದ್ದು, ಸದ್ಯ ಈ ಬಗ್ಗೆ ಜನರಲ್ಲಿ ಕಳವಳ ವ್ಯಕ್ತವಾಗುತ್ತಿದೆ.
चल निकल बाहर निकल। ओए।
निकल निकल जल्दी।
चल इधर आ, चल जल्दी आ। कहाँ से आ रहा है तू? कहाँ से आ रहा है? बाहर आ पहले।
अंदर घुस के आ रहा हूँ।
कौन सी गाड़ी है?
दानापुर एक्सप्रेस।
ये दानापुर एक्सप्रेस में ये बंदा घुसा था नीचे ट्रॉली में।
ए, निकलो।
चल बाहर आ। एस फोर में चल इधर आ, इधर खड़ा हो।